15 14 ವರ್ಷ, 14 ವರ್ಷದ, 15 ವರ್ಷದ ಲೈಫ್. ಸೊ ಮಸ್ತ್ ಜನ ತೂತ, ಒಂಜಾತ್ ಜನ ಲೋಕಲ್ ಜನಕ್ಲೆ ಒಟ್ಟಿಗೆ ಇತ್ತಿತ್ಲ ಗೊತ್ತುಂಡು, ಮಲ್ಲ ಮಲ್ಲ ಹೈಫೈ ನಕ್ಲೆ ಜನಕ್ಲೆ ಒಟ್ಟಿಗೆ ಇತ್ತಿತ್ಲ ಗೊತ್ತುಂಡು, ರೋಡ್ ಸೈಡ್ ಹೆಂಗೆ ತಿನ್ನುದ್ಲ ಗೊತ್ತುಂಡು, ಮಲ್ಲ ಮಲ್ಲ ಇಂಟರ್ನ್ಯಾಷನಲ್ ಹೋಟೆಲ್ ಫುಡ್ ತಿಂದಿದ್ಲ ಗೊತ್ತುಂಡು. ಸೊ ಆಲ್ಮೋಸ್ಟ್ ಲೈಫ್ the ಪೂರೆಲ್ಲ ಮಜಲನ್ನು ಅನುಭವಿಸುದು ಬೈದ. ಅಂಚಾದ್ ನಮ್ಮ ವೈಕೆಲ್ಲ ಎದುರು ಜಾರುಜ. ಜಸ್ಟ್ ಗೋ ಅಹೆಡ್, ದಾದ ಆಪುಂಡ ಆವಡ್, ತುಂಬು ಬೋಕ. ಐದು ಬೊಕ್ಕ ಓಡ ಪಂಡ ನಾನು ನ್ಯೂಸ್ ಚಾನಲ್ ವರ್ಕ್ ಮಂತಿತ್ತೆ. ಒಂಜಿ ನ್ಯೂಸ್ ಚಾನಲ್ ಆಯ್ತು, ಪುದರ್ ಬೋರ್ಚಿ. ಬೊಕ್ಕ ಎಂಕ್ಲೆಗ್ ವಿಸಿಟಿಂಗ್ ವೀಸಾ ಆತೆ, ಅಚ್ಪ ದಿನ ಮಾತ್ರ ವಿಸಿಟಿಂಗ್ ವೀಸಾ. ಬೊಕ್ಕ ಬೇತೆ ದೇಶಕ್ಕೆ ಪೋಯರ, ಒಮನ್ಗೆ ಪೋರ್ದಿತ್ತುಂಡು. ಒಮನ್ಗೆ ಪೋದು ವಿಸಿಟಿಂಗ್ ವೀಸಾ ನಾವು ರಿನ್ಯೂವಲ್ ಮಂತ್ ಬರದು, ಬೇರೆ ಎಕ್ಸಿಟ್ ಆವಡೆ. ಸೊ ಒಮನ್ಗೆ ಪೋದು ಬತ್ತದು ಪೂರ ಇಂಚು ಬತ್ತ. ಒಂದು ದಿನ, ಒಂದು 2 ದಿನ ಒಮ್ಮೆ ಇಂಚಿಗೆ ಬತ್ತ. ಇಂಚಿಗೆ ಬತ್ತ ಪೂರ ನಾಡುಂಟು ದುಬೈಡ್. ಓಳು ಇಲ್ಲಿತಿನ ಗಲ್ಲಿ ಗಲ್ಲಿ ತಿರ್ಗೊಂದಿತ್ತೆ, ನಡ್ತೋಂದು ಬೋಡು. ದುಬೈ ಫಸ್ಟ್ ಟೈಮ್, ಬಟ್ ದುಬೈಗೆ ಬತ್ತಿನ ಮನದನಿ ಏನು ಬುರ್ಜ್ ಖಲೀಫಾ ಪೋತೆ. ದುಬೈ ದಾದನ ಗೊತ್ತು ಜನ, ಬಟ್ ಅಂದಾಜಿ ಕೌಂದು ಬಂದು ಪೋಯ್. ಅಂಚನೆ ಜಾಬ್ ಅಂಚನೆ ನಾಡೋಂದಿತ್ತೆ. ಅವಳು ಮೂಲು, ಅವಳು ಮೂಲು, ಅನ್ನ ಅಕ್ಕ ಪಣಂದು, ರೆಸ್ಯೂಮ್ ಕೊರೊಂದು, ಅವು ಕೊರೊಂದು, ಇಂದು ಕೊರೊಂದು, ಗಲ್ಲಿ ಗಲ್ಲಿ ತಿರ್ಗೊಂದಿತ್ತೆ ಒರಿ ನಡ್ತೊಂದು. ಐದು ಬೊಕ್ಕ ನಮಕ್ ಲಾಸ್ಟ್ ಬರ್ಚಿಂದಂಡು ಬೊಕ್ಕ ಬರ್ಕ ಅಂದ್ ಬರ್ಪ ನಾನಕ ಬೊಕ್ಕ ಯಾನೊಂಜಿ ಕಂಪನಿಗ್ ರೆಸ್ಯೂಮ್ ಕೊರ್ದಿತ್ತೆ. ಪೂರೆಲ್ಲ ಪೋದು ಕೊರ್ದು ಕೊರ್ದು ಕೊರ್ದಿತ್ತದೆ. ಪಂಡ ಇಂಕೊಂಜಿ ನಂಬಿಕೆ ತಿಂದು ನಮ್ಮ ಎಫರ್ಟ್ ಪಾಡೋಡು ಉಂಡು. ಎಫರ್ಟ್ ಪಾಡ್ನ ರಿಸಲ್ಟ್ ದಿಕ್ಕು. DCA, diploma computer application ಅಂತಿತ್ತ. ಅಂಚ DCA ಅಂದ್. ಐದು ಬೊಕ್ಕ ಏನೋ ಬೊಕ್ಕ English, international bureau English expert ಬೋಡು ಐಟ್ ಒಂದು ಇಂಗ್ಲಿಷ್ ಕಲ್ತಿತ್ತ. ಸೊ ಮುಂಬೈ ಇತ್ತ, ಹಿಂದಿ ಬರ್ತಿತ್ತು ಅಂತೆ. ಎಂಕ್ T connectivity multinational company job ದಿಕ್ಕಂಡು. ಸೊ ನಾನು ಕಲ್ತಿದ್ದಿದ್ದಲ್ಲ 10th file, 10th file ಅಂಡಲ್ಲ ಏನು ಈ ಬೇಲೆ ಮಂತ ನಡುಟು ಕಂಪ್ಯೂಟರ್ ಕೋರ್ಸ್ ಮಂತಿತ್ತ. So DCA, diploma computer application ಮಂತಿತ್ತ. ಅಂಚ DCA ಅಂದ್. ಐದು ಬೊಕ್ಕ ಏನೋ ಬೊಕ್ಕ English, international bureau English expert ಬೋಡು ಐಟ್ ಒಂದು ಇಂಗ್ಲಿಷ್ ಕಲ್ತಿತ್ತ. ಸೊ ಮುಂಬೈ ಇತ್ತ, ಹಿಂದಿ ಬರ್ತಿತ್ತು ಅಂತೆ. ಅಂಚ ಪೂರ ಅದು ಬ್ಯಾಂಗ್ಳೂರ್ಗೆ ಹೋದು ಟಿ ಕನೆಕ್ಟಿವಿಟಿ ಜಾಬ್ ದಿಕ್ಕಿಂಡು. ಆಯ್ತು, ಇಂಟರ್ವ್ಯೂ ಪೂರ ಫೇಸ್ ಮಂತ, ಇಂಟರ್ವ್ಯೂ ಫೇಸ್ ಮಂತ್ ಸಾಸ್ಮೋಸ್ ಪ್ರೈವೇಟ್ ಲಿಮಿಟೆಡ್ ಒಂಜಿ ದಿಕ್ಕಿಂಡು. ಐಟ್ ಹೆಲಿಕಾಪ್ಟರ್ the harness production. So ಐಟ್ ಅಸೆಂಬ್ಲಿ ಮಂತಾರೆ. ಸೊ ಐಟ್ ಮಂತೊಂದಿತ್ತೆ. ನಮಕ್ ಬ್ಯಾಂಗ್ಳೂರ್ ಲೈಫ್ ಹೆಲ್ಪ್ ಮಂತಿನಿ ಪಂಡ ಸಚಿನ್ ಬೊಕ ವಿನಯ್, ಸುಧೀರ್ ಪಂಡದು. ಆಯ್ತು, ಬೊಕ್ಕ ನಮ್ಮ ದುಬೈ ಲೈಫ್ ಹೆಲ್ಪ್ ಮಂತಿನಿ ಪಂಡ ಸಂತೋಷ್, ಧೀರಜ್, ಬೊಕ ಸೂರಜ್, ಹರ್ಷದ್, ಬೊಕ ರಕ್ಷಿತ್, ಬೊಕ ಸಂಧ್ಯಾ, ಬೊಕ ಸಚಿನ್, ಅಕುಲು ಪೂರ ಹೆಲ್ಪ್ ಮಂತೀನಿ. ಸೊ ಏನ್ ದುಬೈಗೆ ಬಂದಾಗ ಬಂಡ ಪುಲ್ಯಕಾಂಡ 4 ಗಂಟೆಗೆ ಇಂಕ ಡಿಸೆಂಬರ್ 15ಕ್ಕೆ ಬರ್ತೀನಿ. ಡಿಸೆಂಬರ್ 15ಕ್ಕೆ ಬಂಡ ಎಂಕ್ಲ ಅಂತ ಇಲ್ಲಡ್ ಪ್ರಾಬ್ಲಮ್ ಆಯ್ತು, ಅಕ್ಕನ ಡೆಲಿವರಿ. ಅಂಚ ಇಲ್ಲಡ್ ಪೂರ ಹಾಸ್ಪಿಟಲ್ ಇತ್ತಾರೆ, ಅಕ್ಕ ಬಾಲ ಅಂಚ ಪೂರ ಎಲ್ಲ ಹಾಸ್ಪಿಟಲ್ ಇತ್ತಾರೆ. ಅಂಚ ಪುಲ್ಯಕಾಂಡ 4 ಗಂಟೆ ಇಲ್ಲದ ಕೈತಲ್ದ ರಾಜೇಶ್ ಪನ್ಪುನ ಏ ಬುಡಿ ನಾನು ಯಾನೂರಿಗೆ ಲಕ್ಕದೆ ಒಂತ ಚಾ ಪರ್ದು ಅಡೇಗೆ ಪಿದಾಡಿ ಏರ್ಪೋರ್ಟ್ಗೆ ಬತ್ತ ಕುಡ್ಲಡ್. ಅಂಚ ಕುಡ್ಲ ಏರ್ಪೋರ್ಟ್ ಬುಡಿ ಅಲ್ತರ್ದು ಬೊಕ್ಕ ಸೀದ ನಮ್ಮ ದುಬೈಗೆ ಬತ್ತ. ದುಬೈಗೆ ಲ್ಯಾಂಡ್ ಆಯಿ ಬೊಕ್ಕ ರಕ್ಷಿತ್ ಪನ್ಪುನಾರ್ ಬರ್ತಾರೆ, ರಕ್ಷಿತ್ ಬೊಕ್ಕ ಸೂರಜ್ ಪನ್ಪುನಾರ್. ಅಲ್ಪ ಪಂಡ ಸಚಿನ್ ಅಕ್ಕನ ಸಂಧ್ಯಾ ಪನ್ಪುನಾರ್ ಒಂಜಿ ಹೆಲ್ಪ್ ಬರ್ತೀನಿ. ಯಾರು ಬರ್ರ ಪಂಡ ಅಂಚ ಬರ್ತೀನಿ. ಸೊಲ್ಮೆಲು. ದಾದ ಪಂಡ ನಮ್ಮ ಕಾಯಕ ಜೀವನ ಚೂರು ನೆನಪು ಮನ್ಪುಗ ಅಂದು. ನಾನು ಏತ್ ಜಾಬ್ ಇತ್ತ, ಓಲ್ ಮಾತ್ ಇತ್ತ, ಚೂರು ನೆನಪು ಮನ್ಪಕ. ಬಹುಶಃ ಒಂಜಿ ಇರುವ ಜಾಬ್ ಜಾಸ್ತಿ ಆತಿಂಡು, ಇರುವ ಬೇಲೆ ಜಾಸ್ತಿ ಆತಿಂಡು. ಸುರು ಇದ್ದಿನ ಪಂಡ 10th ಆದ, 10th ಆದ ಮೇಸ್ತ್ರಿ ಬೇಲೆ ಪೋದಿತ್ತೆ. ಮೇಸ್ತ್ರಿ ಬೇಲೆಗೆ ಪೋದ ಬೊಕ್ಕ ಅಲ್ತ್ ಬೊಕ್ಕ ಸಾಧಾರಣ ಒಂತೆ ಸಂಬಳ ಬರುವಂತ ಒಂಜಿ 15 ರೂಪಾಯಿ ದಿನಕ್ಕೆ. ಅವು ಬೊರ್ಚು ಪಂಡ I ಬೊಕ್ಕ ಒಂಜಿ ಬ್ರಷ್ ಬೆಲೆ ಪೋಯ. ಬ್ರಷ್ ತಯಾರು ಮನ್ಪುನ, ಸ್ಪಾಂಜ್ ಕಟ್ ಮನ್ಪುನ ಪೂರ. ಆಯ್ತು, ಒಂಜಿ ತಿಂಗಳಿಗೆ 500 ಬರುವಂತದ್ದು ದುಂಬು SSLC ಅದು. ಐರ್ದು ಬೊಕ್ಕ ಓಡ ಪೋಯ ಪಂಡ ಒಂಜಿ ನೇತ ಬೋಟ್ ಇಂಜಿನ್ ಪೂರ ರಿಪೇರಿ ಮನ್ಪುನ ಒಂಜಿ ಬಂದರ್ಡ್ ಐಕ್ ಜಾಬ್ಗೆ ಪೋವೊಂದಿತ್ತ. ಐರ್ದು ಬೊಕ್ಕ ಸೀದಾ ನಮಕ್ ಮುಂಬೈಗೆ ಪೋಯ, ದುಬೈ, ಮುಂಬೈ ಬಾಂಬೆಗೆ ಪೋಯ. ಅಲ್ಪ ಒಂಜಿ ಕ್ಯಾಂಟೀನ್ ಕ್ಯಾಂಟೀನ್ ಪಂಡ ಕ್ಯಾಟ್ರಸ್ ಕ್ಯಾಟ್ರಸ್ the job ಸೇರಿಯ. ಒಂಜಿ ಪೂಜಾರ್ ನಕಲ ಎಡ್ಡೆ ಜನಕುಲು ಪೂರ. ಅವು ಬೊಕ್ಕ ಅಕ್ಲೆ ಪೂಜಾರ್ ನಕಲೆ ಒಂಜಿ ಒಂದ್ ಮಂತ್ ಮಾತ್ರ ಇತ್ತೀನಿ, ಜಾಸ್ತಿ ಇಜ್ಜಾಂಡ್. ಬೊಕ್ಕ ಸಂಬಳ ಪೂರ ಸರಿ ಕೊರ್ಜೇರು. ನಾ ಒಂಜಿ ಪೂಜಾರಿ ದನಿ ಇತ್ತೀನಿ, ಅಸಿಸ್ಟೆಂಟ್ ಅಕ್ಲೆ ಇತ್ತೇರು ಪೂಜಾರ್ ನಕ್ಲೆ. ಬೊಕ್ಕ ನಮಕ್ ಐದು ಬೊಕ್ಕ ಓಡ ಪಂಡ ನಾನು ನ್ಯೂಸ್ ಚಾನಲ್ ವರ್ಕ್ ಮಂತಿತ್ತೆ. ಒಂಜಿ ನ್ಯೂಸ್ ಚಾನಲ್ ಆಯ್ತು, ಪುದರ್ ಬೋರ್ಚಿ, ಐಟ್ ವರ್ಕ್ ಮಂತೊಂದಿತ್ತ. ಬೊಕ್ಕ ಒಂಜಿ ಆಫೀಸ್ ಬೇಲೆ ಇಡ್ಲತ್ತೆ, ಆಫೀಸ್ ಬಾಯ್ ಅದು ವರ್ಕ್ ಮಂತಿತ್ತೆ. ಜಾಸ್ತಿ ಇಜ್ಜಾಂಡ್. ಬೊಕ್ಕ ಸಂಬಳ ಪೂರ ಸರಿ ಕೊರ್ಜೇರು. ನಾ ಒಂಜಿ ಪೂಜಾರಿ ದನಿ ಇತ್ತೀನಿ, ಅಸಿಸ್ಟೆಂಟ್ ಅಕ್ಲೆ ಇತ್ತೇರು ಪೂಜಾರ್ನಕ್ಲೆ. ಸೊ ಅಕ್ಲು ಕೊರ್ಜೇರು. ಬೊಕ್ಕ ಒಟ್ಟಿಗೆ ಬೇಲೆ ಮಕ್ಳು ಪೂರ ಇತ್ತೇರು. ಐಕ್ಲೆ ಹೆಚ್ಚಾಗಿ ಪೂಜೆ ಪೂಜಾರಿ ನಕ್ಲು ಇತ್ತೇರು. ಸೊ ಅಕ್ಲು ಪೂರ ಎಡ್ಡೆ ಇತ್ತೇರು. ಕೆಲವೊಂಜಿ ನಾಂಡು ಬೊಕ್ಕ ಅಲ್ತ್ ಬತ್ತೆ. ಬೊಕ್ಕ ನಮಕ್ ಐದು ಬೊಕ್ಕ ಓಡ ಪಂಡ ನಾನು ನ್ಯೂಸ್ ಚಾನಲ್ ವರ್ಕ್ ಮಂತಿತ್ತೆ. ಒಂಜಿ ನ್ಯೂಸ್ ಚಾನಲ್ ಆಯ್ತು, ಪುದರ್ ಬೋರ್ಚಿ, ಐಟ್ ವರ್ಕ್ ಮಂತೊಂದಿತ್ತ. ಐರ್ದು ಬೊಕ್ಕ ನಮ್ಮ ಪೋಂಜಿ ಪಂಡ ಒಂಜಿ ಎಲ್ಲ ಒಂಜಿ ಎಂದಕ್ಕೆ ಶೋರೂಮ್ ಬೇಕು ಪೋಯ, KSRTC ಅಲ್ಪ. ಐಟ್ ಬೇಲೆ ಮಂತೊಂದು. ಐಟ್ ಹೆಚ್ಚು 15 ದಿನ ಮಾತ್ರ ಹೋತೀನಿ. ಐದು ಬೊಕ್ಕ ಒಂಜಿ ಹೈಪರ್ ಮಾರ್ಕೆಟ್ ಬೇಲೆ ಮಂತ ಕುಡ್ಲಾಡ್. ಓಕೆ, ಕುಡ್ಲದ್ದು ಐದು ಬೊಕ್ಕ ಒಂಜಿ ಎಂಚಿನ ಈ ಡೆಕೋರೇಷನ್ ಪೂರ ಮನ್ಪೆರ್, ಫ್ಲವರ್ the flower decoration ಮದ್ಮೆಗ್ ಪೂರ. ಐಟ್ ಒಂದ್ ಆತ್ ಸಮಯ ಇತ್ತೆ. ಬೊಕ್ಕ ಇನ್ಫೋಸಿಸ್ ಇತ್ತೆ. ಇನ್ಫೋಸಿಸ್ ಪಂಡ ಸಾಫ್ಟ್ವೇರ್ ಇಂಜಿನಿಯರ್ ಇತ್ತು. ಸೊ ಇನ್ಫೋಸಿಸ್ ಕನ್ಸ್ಟ್ರಕ್ಷನ್ ಬೇಲೆಡ್ ಪ್ಲೈವುಡ್ the ಐಟ್ ಇತ್ತೆ ಬೇಲೆಗ್. ಸೊ ಅವು ಅದು ಸೀದಾ ಬ್ಯಾಂಗ್ಳೂರ್ಗೆ ಬತ್ತ. ಬ್ಯಾಂಗ್ಳೂರ್ ಲೈಫ್ ದಾದ ಪಂಡ ಫಸ್ಟ್ ಬಂದಾಗ ಎಂಕ್ TE connectivity multinational company job ದಿಕ್ಕಂಡು. ಸೊ ಯಾನ್ ಕಲ್ತದಿಜಿದಾಲ 10th file, 10th file ಅಂಡಲ್ಲ ಯಾನು ಈ ಬೇಲೆ ಮಂತ ನಡುಟು ಕಂಪ್ಯೂಟರ್ ಕೋರ್ಸ್ ಮಂತಿತ್ತ. So DCA, diploma computer application ಮಂತಿತ್ತ. ಅಂಚ DCA ಅಂದ್ ಐದು ಬೊಕ್ಕ ಏನೋ ಬೊಕ್ಕ English, international bureau English expert ಬೋಡ ಐಟ್ ಇಂಗ್ಲಿಷ್ ಕಲ್ತಿತ್ತ. ಸೊ ಮುಂಬೈ ಇತ್ತ, ಹಿಂದಿ ಬರ್ತಿತ್ತು ಅಂತೆ. ಅಂಚ ಪೂರ ಅದು ಬ್ಯಾಂಗ್ಳೂರ್ಗೆ ಹೋದು ಟಿ ಕನೆಕ್ಟಿವಿಟಿ ಜಾಬ್ ದಿಕ್ಕಿಂಡು. ಆಯ್ತು, ಇಂಟರ್ವ್ಯೂ ಪೂರ ಫೇಸ್ ಮಂತ. ಇಂಟರ್ವ್ಯೂ ಫೇಸ್ ಮಂತ್ರಿ ಪಂಡ ಇಂಕ ITI certificate ಇತ್ತು. ಐನು ಪತ್ತೊಂದು ಬೋದ ಒಟ್ಟಿಗಿತ್ತಿನಕ್ಲು ಇಂಜಿನಿಯರಿಂಗ್ ಮಂತಿನಕ್ಲು, ಡಿಪ್ಲೊಮಾ ಮಂತಿನಕ್ಲು. ಸೊ ಅಕ್ಲ್ಡ ಕೇಂದು ITI the ಬಗ್ಗೆ ಆಯ್ತು. ಒಂದ್ 2 ದಿನ ಪ್ರಾಕ್ಟೀಸ್ ಮಂತ್ ಮಂತದ್ದು ಬೊಕ್ಕ ಇಂಟರ್ವ್ಯೂ ಫೇಸ್ ಮಂತ. ಐದು ಬೊಕ್ಕ ಒಂದ್ ಎನ್ನ ತಿಂಗಳು ಐಟ್ ಬಂತಿತ್ತ. ಐದು ಬೊಕ್ಕ ಸೀದಾ ಒಯ್ಕ್ ಬಾಯ್ ಪಂಡ ಅವು ಹಾರ್ನೆಸ್ ಪ್ರೊಡಕ್ಷನ್, ಈ ಮಲ್ಲ ಮಲ್ಲ ಬಿಲ್ಡಿಂಗ್ ಹಾರ್ನೆಸ್ ಜನರೇಟರ್ ಬರ್ಪುಂಡು. ಆ ಜನರೇಟರ್ ಹಾರ್ನೆಸ್ ಪ್ರೊಡಕ್ಷನ್ ಐತೆ ಅಸೆಂಬ್ಲಿ ಇತ್ತ. ಐದು ಬೊಕ್ಕ ಪ್ರೊಡಕ್ಷನ್ ಲೈನ್ ಇತ್ತ, ಈ ಕೇಬಲ್ ಪ್ರಿಂಟ್ ಬಾಡ್ನ ಪೂರ. ಸೊ ಐಟ್ ಇತ್ತ. ಎನ್ನ ಟ್ಯಾಲೆಂಟ್ ಇತ್ತು, ಐಟ್ ಕೊರಿಯರ್ ಬೊಕ್ಕ. ಅಂಡ ಬೊಕ್ಕ ಈ ಜನ್ಮ ತಿಂಗಳು ಮಾತ್ರ ಕಾಂಟ್ರಾಕ್ಟ್ ಬೇಸ್ ಇತ್ತು ಮತ್ತೆ. ಅಂಚ ಐದು ಬೊಕ್ಕ ನಮ್ಮ ಸಾಸ್ ಆಟೋಲಿ ಒಂದು ಪೋಯ್. ಆಟೋಲಿ ನಮಗೆ ಕಾರ್ದ ಸ್ಟೇರಿಂಗ್ ಬೊಕ್ಕ ಏರ್ ಬಾಕ್ಸ್ ಅವು ಬರುತ್ತೆ. ಬಟ್ ಹೆಂಗೆ ಏರ್ ಬಾಕ್ಸ್ ಬೇಕು, ಏರ್ ಬಾಕ್ಸ್ ಕಾರ್ದ ಪ್ರೊಡಕ್ಷನ್ ಮಂತು ಅಂತ. ಐದು ಬೊಕ್ಕ ಅವು ಅದು ಸೀದಾ ನಮ್ಮ ಸಾಸ್ಮೋಸ್ ಪ್ರೈವೇಟ್ ಲಿಮಿಟೆಡ್ ಒಂಜಿ ದಿಕ್ಕಿಂದ. ಐಟ್ ಹೆಲಿಕಾಪ್ಟರ್ the harness production. So ಐಟ್ ಅಸೆಂಬ್ಲಿ ಮಂತಾರೆ. ಸೊ ಐಟ್ ಮಂತೊಂದಿತ್ತ. ಐದು ಬೊಕ್ಕ ಓಡ ಪೈನ ಬಂಡ ಐದು ಬೊಕ್ಕ ಸೀದಾ ನಮ್ಮ ಒಂಜಿ ಟೂ ವೀಲರ್ the company, two wheeler ಮನ್ಪುನಂಚಿನ ಒಂಜಿ ಪಾರ್ಟ್ಸ್ ಪೂರ. ಸೊ ಐಟ್ ಒಂಜಾತ್ ಸಮಯ ವರ್ಕ್ ಮಂತಿತ್ತ. ಐದು ಬೊಕ್ಕ ವರ್ಕ್ ಮಾರ್ ಮಾರ್ರೆ, ವರ್ಕ್ ನೆನಪ ಒಂದಿಜ್ಜಿ, ಮಸ್ತ್ ಬುಟ್ಟದ ನಡುಟು, ಬಟ್ ಗೊತ್ತಾವಂದಿಜ್ಜಿ. ಐದು ಬೊಕ್ಕ ಈ ಥಿಯೇಟರ್ ಪೂರ ಟಾಪ್ ಸೌಂಡ್ ಬರ್ರೆ ಬಡದು ಬಾಡ್ ಬರುತ್ತೆ, ಐಟ್ ಇತ್ತೆ. ಅಂಚ ಐತ ಒಂಜಿ ಸೌಂಡ್ ಬರ್ರೆ ಬಡ ಒಂಜಿ ಫ್ಲೈ ಲೆಕ್ಕ ಬಾಡು, ಫ್ಲೈ ಓವರ್ ಐಟ್ ಪೇಂಟ್ ಕೊರ್ದು ಪೂರ. ಸೊ ಐಟ್ ಎಫೆಕ್ಟ್ ಬರ್ಪುಂಡು. ಸೊ ಐಟ್ ಇತ್ತೆ ಅಂಚ 5 ಮಂತ್. ಐದು ಬೊಕ್ಕ ಸಾಧಾರಣ ಮೊಲಕ್ಸ್ ಪ್ರೈವೇಟ್ ಲಿಮಿಟೆಡ್ ಒಂಜಿ ಉಂಡು. ಐಟ್ಲ ಹಾರ್ನೆಕ್ಸ್ the, harness ಪಂಡ ಕೇಬಲ್ ಕಟ್ಟಿಂಗ್ the. So ನಾನು IT electrical ಮಂತಿನ ಹತ್ರ ಕೋರ್ಸ್ ಆಯ್ತು, ಸರ್ಟಿಫಿಕೇಟ್. ಅಂಚ ಐಟ್ ಬೋದಿತ್ತು ಮೊಲಕ್ಸೋಡು. ಸೊ ಈ ಪ್ರೊಡಕ್ಷನ್ ಲೈನ್ ಬ್ಯಾಂಗ್ಳೂರ್ ಮುಗಿಂಡು. ಪ್ರೊಡಕ್ಷನ್ ಲೈನ್ ಅಂದ್ ಅದು ಇನ್ನು ಅದು ಓಕೆ, ಪ್ರೊಡಕ್ಷನ್ ಲೈನ್ ಆತಕ್ಕೆ ಮುಗಿಂಡು. ಆಯ್ತು ಬೊಕ್ಕ ಸೀದಾ ನಮ್ಮ ಯಾನು ಸೌದಿಗೆ ಪೋವಡ ಅದು. ಸೌದಿ ಒಂಜಿ ಜಾವ ಟೈಮ್ ಕಾಫಿ ಶಾಪ್ ಇತ್ತ. ಅಲ್ಪ ಪಂಡ ಗೊತ್ತಿಲ್ಲ ಸೌದಿ ದಕ್ಲು ಎಂಚ ಅಕ್ಲು ಅಕ್ಲು ಪಂಡನೆ ರೂಲ್ಸ್. ಈ ಮೇತ ಕೆರಿಯರ್ ಪಂಡ ಸೌದಿ ದಕ್ಲು ಪಂಡ ಅಲ್ತ ರೂಲ್ಸ್ ಅಕ್ಲೆಗೆ, ಪೊಲೀಸ್ ದಕ್ಲು ಅಕ್ಲೆಕ. ಅಂಚ ಕಂಪನಿ ಅಂಚ 2 ವರ್ಷ ಕಾಂಟ್ರಾಕ್ಟ್ ಇತ್ತು. ಬಸ್ 2 ವರ್ಷ ಬಾರಿ ಬಂಗ ಬತ್ತ. ಅಂತ ಇಂತ 2 ವರ್ಷ ಆಂಡ್ ಕಾಂಟ್ರಾಕ್ಟ್ ಬೊಕ್ಕ ಬಲ್ತದ್ ಬತ್ತ ಬೋಡಿಂಡಪ್ಪ. ಅವು ನಿಕ್ಲೆಗ್ ಆಡು ಜೀವಿತ ಫಿಲ್ಮ್ ತುಂಡ ಗೊತ್ತಾವು. ಬಟ್ ಅವು ದುಂಬುದ. ಬಟ್ ಐದು ಬೊಕ್ಕ ಅಂತ ಇಂಪ್ರೂವ್ ಆತನಿಗೆ ಎತ್ತಲ್ಲ. ಸೊ ಆಂಡಲ ಎಂಕುಲು ಪುನಗಲ ಕಷ್ಟನೇ ಅದ್ದಲ್ಲ, ಈಸಿ ಇಜ್ಜಾಂಡ್. 2 ವರ್ಷ ಸೌದಿ ಅರೇಬಿಯಾ ಇತ್ತ. ಐದು ಬೊಕ್ಕ ಯಾನ್ ಸೀದಾ ಬತ್ತಿನಾವೆ ಬ್ಯಾಂಗ್ಳೂರ್ಗೆ ಬತ್ತ. ಬ್ಯಾಂಗ್ಳೂರ್ದು ಸರ್ತೆ ಫಿನಿಕ್ಸ್ ಮಾಲ್ ಬತ್ತೆ. ಕರ್ನಾಟಕದ ಬಾರಿ ಮಲ್ಲ ಮಾಲ್ ಉಂಡು, ಫಿನಿಕ್ಸ್ ಮಾಲ್ ಉಂಡು. ಸೊ ಈ ಫಿನಿಕ್ಸ್ ಮಾಲ್ ನಮ್ಮ ಧೀರುಭಾಯಿ ಅಂಬಾನಿನ ರಿಲಯನ್ಸ್ ಟ್ರೆಂಡ್ ವರ್ಕ್ ಮಂತ್ ಒಂದಿತ್ತ. ಅಂಚ ಒಂತ ಬರ್ತಾ ಬೊಕ ಕೇರಳ ಫ್ಯಾಷನ್ ಮಾಲ್ ಒಂಜಿ ಪೋಯ, ಐಕ್ ಅಂತ ವರ್ಕ್ ಮಂತ ಒಂದಿತ್ತು, ವರ್ಕ್ ಮಂತ. ಅವು ಅದು ಸೀದಾ ನಮ್ಮ ಎಂಚಿನ ಊರಿಗೆ ಬತ್ತ. ಊರಿಗೆ ಬಂದಾಗ ಇಂದು ಬತ್ತುಂಡು, ಕೊರೋನಾ ಬತ್ತುಂಡು. ಆ ಈ ಕೊರೋನಾ ಬತ್ತಿನ ಟೈಮ್ ಬೊಕ್ಕ ಪೂರ ಬ್ಯಾಂಗ್ಳೂರ್ಗೆ ಬತ್ತ. ಬ್ಯಾಂಗ್ಳೂರ್ ಬದ್ದ ಒಂಜಿ ಪಬ್ಡ್ ವರ್ಕ್ ಮಂತೆ. ಅಂಚ ಪಬ್ಡ್ ವರ್ಕ್ ಮಂತದ ಅದು ಬೇತ ಹೋಯ್ಟಾಂಡ್ ಬ್ಯಾಂಗ್ಳೂರು. ಸೊ ಬ್ಯಾಂಗ್ಳೂರ್ ಕಡೆ ಕ್ಲೋಸ್ ಆಂಡ್. ಇದು ಬೊಕ್ಕ ಏನು ಊರುಡಿತ್ತೆ. ಊರುಡ್ದು ಬೊಕ್ಕ ದುಬೈಗೆ ಬತ್ತೆ. ದುಬೈಡ್ ಪಂಡ ಎಂಕೆ ಬತ್ತಿದ ಪಂಡ ವಿಸಿಟಿಂಗ್ ಬರ್ತೀನಿ ನಾನು. ಸೊ ದುಬೈ ದುಂಬು ಬ್ಯಾಂಗ್ಳೂರ್ ಜಾಬ್ ಎಂಕೆ ಎಂಚ ಆಯ್ತು ಪಂಡ, ಬ್ಯಾಂಗ್ಳೂರ್ ಸುರು ಯಾನ್ 2012 ಸಚಿನ್ ಪನ್ಪುನ ಬ್ಯಾಂಗ್ಳೂರ್ ಇತ್ತೆ. ಅಂಚ ಏನನ್ನು ಎಲೆತ್ತೆ. ಅಂಚ ಯಾನ್ ಅಂದಾಜಿಗೆ ಪೋಯೆ, ಫಸ್ಟ್ ಬ್ಯಾಂಗ್ಳೂರ್ ಪೋಪುನಿ. ಅಂಚ ಬ್ಯಾಂಗ್ಳೂರ್ ಪೋದು ಅಲ್ಪನೆ ರೂಮ್ ಅಂತುಂಡು, ಆಯನ ರೂಮ್ ಇತ್ತುಂಡು. ಅಂಚ ಸಚಿನ್ ಪನ್ಪುನ ಹೈದರಾಬಾದ್ಗೆ ಪೋಯೆ. ಆಯೆ ಹೈದರಾಬಾದ್ಗೆ ಪೋದಾನಗ ವಿನಯ್ ಪನ್ಪುನ ಬತ್ತೆ. ವಿನಯ್ ಪನ್ಪುನ ಕುವೈಟ್ಗೆ ಪೋಯೆ. ಆಯೆ ಕುವೈಟ್ಗೆ ಪೋದಾನಗ ಸುಧೀರ್ ಪನ್ಪುನ ಬತ್ತೆ. ಸುಧೀರ್ ಪನ್ಪುನ ತೌಲೆ ಇಲ್ಲ. ಐದು ಬೊಕ್ಕ ಯಾನೆ ಅಲ್ತದ್ದು ಪೋಯೆ, ಓಡೆ ಸೌದಿಗೆ ಪೋಪುಲೆ ಕಾಂಡು. ಸೊ ಬ್ಯಾಂಗ್ಳೂರ್ ಉಪ್ಪುನಗ ಅಂಚ ಪೂರ ಜಾಬ್ ಅದು ಬೊಕ್ಕ ದುಬೈಡ್ ಇಲ್ಲದ ನಮ್ಮ ಆ ದುಬೈಗೆ ಬತ್ತ. ದುಬೈಗೆ ಬಂದಾಗ ಬಂಡ ಪುಲ್ಯಕಾಂಡ 4 ಗಂಟೆಗೆ ಇಂಕ್ ಡಿಸೆಂಬರ್ 15ಕ್ಕೆ ಬರ್ತೀನಿ. ಡಿಸೆಂಬರ್ 15ಕ್ಕೆ ಬಂಡ ಎಂಕ್ಲ ಅಂತ ಇಲ್ಲಡ್ ಪ್ರಾಬ್ಲಮ್ ಆಯ್ತು, ಅಕ್ಕನ ಡೆಲಿವರಿ. ಅಂಚ ಇಲ್ಲಡ್ ಪೂರ ಹಾಸ್ಪಿಟಲ್ ಇತ್ತೇರು, ಅಕ್ಕ ಬಾಲ ಅಂಚ ಪೂರ ಎಲ್ಲ ಹಾಸ್ಪಿಟಲ್ ಇತ್ತೇರು. ಅಂಚ ಪುಲ್ಯಕಾಂಡ 4 ಗಂಟೆ ಇಲ್ಲದ ಕೈತಲ್ದ ರಾಜೇಶ್ ಪನ್ಪುನ ಏ ಬುಡಿ ಏನಾನೆ ಯಾನ್ ಲಕ್ಕದ ಒಂತ ಚಾ ಪರ್ದು ಅಡೇಗೆ ಪಿದಡಿ ಏರ್ಪೋರ್ಟ್ಗೆ ಬತ್ತ ಕುಡ್ಲಡ್. ಅಂಚ ಕುಡ್ಲ ಏರ್ಪೋರ್ಟ್ ಬುಡಿ ಅಲ್ತರ್ದು ಬೊಕ್ಕ ಸೀದ ನಮ್ಮ ದುಬೈಗೆ ಬತ್ತ. ದುಬೈಗೆ ಲ್ಯಾಂಡ್ ಆಯಿ ಬೊಕ್ಕ ರಕ್ಷಿತ್ ಪನ್ಪುನವ್ರು ಬರ್ತಾರೆ. ರಕ್ಷಿತ್ ಬೊಕ್ಕ ಸೂರಜ್ ಪನ್ಪುನವ್ರು. ಅಲ್ಪ ಪಂಡ ಸಚಿನ್ ಅಕ್ಕನ ಸಂಧ್ಯಾ ಪನ್ಪುನವ್ರು ಒಂಜಿ ಹೆಲ್ಪ್ ಬರ್ತೀನಿ. ಯಾರು ಬರ್ರ ಪಂಡರ್ ಅಂಚ ಬರ್ತೀನಿ. ಬೊಕ್ಕ ಬತ್ತದಾದ ನಮಕ್ ಓಕೆ ರೂಮ್ ನಮ್ಮನೆ ಮಂತ ಕಾಸು ಪೂರ ಕೊರ್ದು ನಮ್ಮನೆ ಒಂಜಿ ತಿಂಗಳು ರೂಮ್ ಅಂತ. ಬೊಕ್ಕ ಕಾಸ್ದ ಬಂಗಾಂಡ್. ಬೊಕ್ಕ ರಕ್ಷಿತ್ ಫ್ರೆಂಡ್ ನಕ್ಲ ಸೂರಜ್ ಉಂಡು. ಸೂರಜ್, ಸಂತೋಷ್, ಧೀರಜ್, ಹರ್ಷದ್ ಪಂಡುದು. ಸೊ ಅಕ್ಲ ರೂಮ್ ಒಂಜಿ 2 ತಿಂಗಳು ಇತ್ತ. ಬೊಕ್ಕ ತಿರ್ಗೊಂದಿತ್ತೆ ನಾನು ಜಾಬ್ ಜಾಬ್ ಪಂಡುದು. ಜಾಬ್ ಜಾಬ್ ತಿರ್ಗೊಂಡಾಗ ಅಲ್ಪ ನಾನು ದುಬೈಡ್ಲ ಒಂಜಿ ಅರ್ಧ ದಿನ ಒಂಜಿ ಕ್ಯಾಂಟೀನ್ ಬೇಲೆ ಮಂತಿದೆ. ಬೊಕೊಂಜಿ ಅರ್ಧ ದಿನ ಬೊಕೊಂಜಿ ಕ್ಯಾಂಟೀನ್ ಬೇಲೆ ಮಂತಿತ್ತೆ. ಅಂಚನೆ ವರ್ಕ್ ಮಂತದ ಅದು ಬೇಲೆ ನಡಂತ ನಾನು ರಡ್ಡು ಮೂಜಿ ತಿಂಗಳು, 2 ತಿಂಗಳು ಇತ್ತು ದುಬೈಡ್. 2 ತಿಂಗಳು, ಸಾರಿ, 2 ತಿಂಗಳು ಮಂತೆ. 2 ತಿಂಗಳು ಬೇಲೆ ನಾಡೊಂದು ನಾಡೊಂದು ಇತ್ತತೆ. ಐದು ಬೊಕ್ಕ ಬೇಲೆ ತಿಕ್ಕಿಜಿ. ಬೊಕ್ಕ ಎಂಕ್ಲೆಗ್ ವಿಸಿಟಿಂಗ್ ವೀಸಾ ಆತೆ. ಅಚ್ಪ ದಿನ ಮಾತ್ರ ವಿಸಿಟಿಂಗ್ ವೀಸಾ. ಬೊಕ್ಕ ಬೇತೆ ದೇಶಕ್ಕೆ ಪೋಯರೆ, ಒಮನ್ಗೆ ಪೋಯರ್. ಒಮನ್ಗೆ ಪೋದು ವಿಸಿಟಿಂಗ್ ವೀಸಾ ನಾವು ರಿನ್ಯೂವಲ್ ಮಂತ್ ಬರೋದು, ಹೊರ ಎಕ್ಸಿಟ್ ಆವಡೆ. ಸೊ ಒಮನ್ಗೆ ಪೋದು ಬರ್ತದೆ, ಪೂರ ಇಂಚು ಬತ್ತ. ಒಂದು ದಿನ, ಒಂದು 2 ದಿನ ಒಮ್ಮೆ ಇಂಚಿಗೆ ಬತ್ತ. ಇಂಚಿಗೆ ಬತ್ತ ಪೂರ ನಾಡುಂಟು ದುಬೈಡ್. ಓಳು ಇಲ್ಲಿತ್ತಿನ ಗಲ್ಲಿ ಗಲ್ಲಿ ತಿರ್ಗೊಂದಿತ್ತೆ, ನಡ್ತೋಂದು ಬೋಡು. ದುಬೈ ಫಸ್ಟ್ ಟೈಮ್, ಬಟ್ ದುಬೈಗೆ ಬತ್ತಿನ ಮನದನಿ ಏನು ಬುರ್ಜ್ ಖಲೀಫಾ ಪೋತೆ. ದುಬೈ ದಾದನ ಗೊತ್ತು ಜನ, ಬಟ್ ಅಂದಾಜು ಕೆಲವೊಂದು ಬಂದು ಪೋಯ್. ಅಂಚನೆ ಜಾಬ್ ಅಂಚನೆ ನಾಡೋಂದಿತ್ತೆ. ಅವಳು ಮೂಲು, ಅವಳು ಮೂಲು, ಅನ್ನ ಅಕ್ಕ ಪಣಂದು ರೆಸ್ಯೂಮ್ ಕೊರೊಂದು, ಅವು ಕೊರೊಂದು, ಇಂದು ಕೊರೊಂದು ಗಲ್ಲಿ ಗಲ್ಲಿ ತಿರ್ಗೊಂದಿತ್ತೆ ಒರಿ ನಡ್ತೊಂದು.
ಐದು ಬೊಕ್ಕ ನಮಕ್ ಲಾಸ್ಟ್ ಗೆ ಬರ್ಚಿಂದಂಡು ಬೊಕ್ಕ ಬರ್ಕ ಅಂದ್ ಬರ್ಪ ಅನಕ ಬೊಕ್ಕ ಯಾನೊಂಜಿ ಕಂಪನಿಗ್ ರೆಸ್ಯೂಮ್ ಕೊರ್ದಿತ್ತ, ಪೂರೆಲ್ಲ ಪೋದು ಕೊರ್ದು ಕೊರ್ದು ಕೊರ್ದಿತ್ತದೆ. ಪಂಡ ಇಂಕೊಂಜಿ ನಂಬಿಕೆ ಇತ್ತುಂಡು, ನಮ್ಮ ಎಫರ್ಟ್ ಪಾಡೋಡು ಉಂಡು, ಎಫರ್ಟ್ ಪಾಡ್ನ it result ದಿಕ್ಕು. ಎಫರ್ಟ್ ಒಂಜಿ 200% ಇತ್ತಿನ ರಿಸಲ್ಟ್ ಐಟ್ ಆಲ್ಮೋಸ್ಟ್ ಒಂಜಿ 100% ಅಲ್ಲಿ ತಿಕ್ಕೊಂಡು ಇತ್ತು. ಸೊ ಎಫರ್ಟ್ ಪಾಡ್ನ ಎನ್ನ ಕರ್ತವ್ಯ ಆದಿತ್ತು. ಯಾನು ದುಬೈ ಅಬುದಾಬಿಗ್ಲ ಇಂಟರ್ವ್ಯೂ ಬೋದಿತ್ತು, ಆಲ್ಮೋಸ್ಟ್ ಇಂಟರ್ವ್ಯೂ ಅಟೆಂಡ್ ಮಂತ ಒಂದಿತ್ತ. ಅಂಚನೆ ಬೊಕ್ಕ ಫೈನಲ್ ಅದು ಬೊಕ್ಕ ಒಂಜಿ ಬೇಲೆ ತಿಕ್ಕನೆ ಕಾಲ್ ಬತ್ತುಂಡು. ಆ ರೆಸ್ಯೂಮ್ ಕೊರ್ದಿತ್ತು, ಆ ಊರಿಗೆ ಬರಡು ಇತ್ತ. ಬೊಕ್ಕ ಅವು ಕಾಲ್ ಬತ್ತುಂಡು. ಸೊ ಕಾಲ್ ಬತ್ತಿದ್ದ ಅದು ಅವು interview online and phone and phone ಅದು ಡಾಕ್ಯುಮೆಂಟ್ಸ್ ಪೂರ ಫಾಂಡ್ ಸೆಂಡ್ ಮಂತೀರಿ. ಆ ಸೆಂಡ್ ಮಂತಿದ್ದು ಜಾಬ್ಗಳ ಸೇರಿಯ ಮೇಟ್ ಅನಗ ಸೇರಿಯ. ಡಿಸೆಂಬರ್ ಬೈದಿನಿ, ಬೊಕ್ಕ ಮೇಟ್ ಅನಾಗ ನಮ್ಮ ಸೇರಿಯ, ಮೇಟ್ ಜಾಬ್ಗೆ ಸೇರಿಯ. ಸೊ ನಮಕ್ ಬ್ಯಾಂಗ್ಳೂರ್ ಲೈಫ್ ಹೆಲ್ಪ್ ಮಂತಿನಿ ಪಂಡ ಸಚಿನ್ ಬೊಕ್ಕ ವಿನಯ್, ಸುಧೀರ್ ಪಂಡದು. ಆಯ್ತು, ಬೊಕ್ಕ ನಮ್ಮ ದುಬೈ ಲೈಫ್ ಹೆಲ್ಪ್ ಮಂತಿನಿ ಪಂಡ ಸಂತೋಷ್, ಧೀರಜ್, ಬೊಕ್ಕ ಸೂರಜ್, ಹರ್ಷದ್, ಬೊಕ್ಕ ರಕ್ಷಿತ್, ಬೊಕ್ಕ ಸಂಧ್ಯಾ, ಬೊಕ್ಕ ಸಚಿನ್ ಅಕುಲು ಪೂರ ಹೆಲ್ಪ್ ಮಂತೀನಿ. ಸೊ ಏರ್ನ ಹೆಲ್ಪ್ ಮಂತಿಜೆ ದುಬೈಡ್. ಮುಂಬೈಡ್ ಮಾತ್ರ ಪ್ರಾಬ್ಲಮ್ ಆದಿತ್ತು. ಒಂಜಿ ಕೆಲವು ಪೂಜಾರ್ನಕ್ಲ ಅಂದೆ ತಿನ್ನಿರತ್ತ ಅಲ್ಪ ಕಂಪನಿ ಬಿತ್ತ ಅವು ಪೂಜಾರ್ನಕ್ಲ ಕಂಪನಿ ಆದಿತ್ತು. ಅಕ್ಲು ಕೆಲವೊಂಜಿ ಪ್ರಾಬ್ಲಮ್ ಅಂತ ಇತ್ತು. ಅಂಚ ಅವಳು ಸೆಟ್ ಆಯ್ಜಿ. ಅವು ಸೌದಿಡ್ಲ ಪ್ರಾಬ್ಲಮ್ ಆದಿತ್ತು. ಸೌದಿಡ್ಲ 2 ವರ್ಷ ಕಾಂಟ್ರಾಕ್ಟ್ ಆತ. ಸೊ ಅವು Java time shop, coffee shop ಒಂದು. ಸೊ ಕಾಫಿ ಶಾಪ್ ಕೆಪಚಿನ್ ಗ್ರಾಮ್ ಅಂತಂತೆ ಆ ಜಾಬ್ ಆದಿತ್ತು. ಇಂಚ ಪೂರ ಆದು ಇತ್ತೆ ಏನು ದುಬೈಡ್ ಇಲ್ಲ. ಸೊ ದುಬೈಡ್ ಒಂಜಿ ವರ್ಷ ಕರಿಂಡು, ಒಂಜಿ ವರ್ಷ ಕರೀತೆ ಪಿರ ಬೇತೆ ಜಾಬ್ ಟ್ರೈ ಮಂತೊಂದಿಲ್ಲ. ಯಾಪಂಡ ಲೈಫ್ ಅನ್ಪುನ ನಿಂತ ನೀರ್ ಹತ್ತಿನ ಪನ್ಪರತ. ಸೊ ಒಂದು ಒಪ್ಪೊಡು ಒಂಜಿ ಪೋಯ್ಲಕ ನಮಕ್ ಇಂಪ್ರೂವ್ ಆವಡು, ಸ್ಟೆಪ್ ಬೈ ಸ್ಟೆಪ್ ಮಿತಿ ಮಿತ್ತೆ ಪೋಡಾತೆ. ಸೊ ಒಪ್ಪಿ ರೀತಿ ದುಂಬಿತ್ತಿನ ಹಿಡ್ದು ಸ್ಟೆಪ್ ಬೈ ಸ್ಟೆಪ್ ಮಿತಿ ಮಿತ್ತೆ ಪೋತ ದಾಲ ತೊಂದರೆ ಅಜ್ಜಿ. ಅಂಚಾದ್ ಬೊಕ್ಕ ಜನಕ್ಕುಲು ಅಂಚೆನೆ ಒಂಜಿ ಆತ ಸಾರ ಸಾರ ಜನ ಬೈದೆರ್ ಲೈಫ್. ಅಕುಲು ಮುಕುಲು ಅಕುಲು ಮುಕುಲು ಒಂದು ಅವಳು ಮೂಲು ಪರಿಚಯ ಒಂದಿತ್ತೇರಿ. ಅಂಡ ಲೈಫ್ ನಾನು ಏರೆಲ್ಲ ಜಾಸ್ತಿ ಕೈತಲ್ ದೀವೊಂಜಿ ಒಂಜಿ ಲೆಕ್ಕದ ಫ್ರೆಂಡ್ಸ್ ಒಂಜಿ ಎರಡು ಮೂರು ಜನ ದೀವೊನ್ವೆ. ಬೊಕ್ಕ ಒಂಜಿ ಆದಂತ ಟಚ್ ಉಪ್ಪು ಅಗತ್ಯ ಪೂರ್ಣ ಕಾಲ್ ಮೆಸೇಜ್ ಪೂರ ಮನ್ಪುವ, ಅಕುಲ ಮನ್ಪುರು. ಬೊಕ್ಕ ಜಾಸ್ತಿ ಅನ್ನ ಟಚ್ ಉಪ್ಪರ ಪೋಪುಜಿ ಏರ್ಡಲ. ಏತ್ ಬೋರ್ಡ್ ಆತದ ಇತ್ತನ ಬೆಟರ್. ಇನ್ನ ಫೇಸ್ಬುಕ್ ಇಲ್ಲ ಆತೊಂಜಿ ಫ್ರೆಂಡ್ಸ್ ನಕ್ಲೆ ನಾನು ದಿವೊಂದಿಜಿ, ಪರಿಚಯ ಇತ್ತಿನಕ್ಲೆ ಮಾತ್ರ ದಿವೊಂದು, ಬೊಕ್ಕ ಪೂರ ದಿವೊಂದಿಜಿ. ಸೊ ಯೂಟ್ಯೂಬ್ ಉಲ್ಲೆರ್, ಇನ್ಸ್ಟಾಗ್ರಾಮ್ ಆತಿಜ್ಜೆರ್. ಸೊ ಅವು ಸೊ ಇತ್ತೆ ಮುಂಬೈ ದುಬೈ ಲೈಫ್ ಒಂಜರ ವರ್ಷ ಕರೀದುಂಡು. ಇತ್ತೆ ನಮ್ಮ ತೂಕ ದಾದ ಆಪುಂಡು ದುಂಬಗಿ. ಸೊ ಒಂದು ನಮ್ಮ ಬೇಲೆದ ಜರ್ನಿ, ನಮ್ಮ ಲೈಫ್ದ ಜೀವನಕ್ಕೂ ದಾದ ಬೋರ್ಡು, ನಮ್ಮ ಕಾಯಕವೇ ಕೈಲಾಸ ಪನ್ಪೆರತ ಅಂಚ ಒಂಜಿ ಲೈಫ್ ಜರ್ನಿ. ಸೊ ಒಂಜಾತ್ ಇರುವ ಬೇಲೆ ಜಾಸ್ತಿ ಅಂತ ಹೋಜರು, ಒಂಜಾತ್ ಬೇಲೆ ಮರತದ ನೆನಪು ಬೋದಿಪ್ಪು. ಒಂಜಿ 25 ಬೇಲೆ ಮುಟ್ಟ ಆತುಂಡು ಆಯ್ತು. ಒಂಜಿ ಕೆಲವೊಂದು ಮರತು ಬೋದಿಪ್ಪುಡು. ಸೊ ಅವು ಪೂರ ಇತ್ತೆ ನೆನಪುಪ್ಪುಜಿ. ಅಂಚ ಸರಿ, ಸದ್ಯ ಗೀತ್ ಯಾವ ನಮ್ಮ ಬೇರೆದ ವಿಷಯ ನೆನಪು ಮಂತ ಈತ್ ಯಾವ ಆ ಒಂದು ಇತ್ತು ಲೈಫ್ ಈತ ವರ್ಷದ ಲೈಫ್ ಬಂಡ ಸಾಧಾರಣ ಏತಾಂಡ್ 5, 10, 15, 14 ವರ್ಷ, 14 ವರ್ಷದ, 15 ವರ್ಷದ ಲೈಫ್. ಸೊ ಮಸ್ತ್ ಜನ ತೂತ. ಒಂಜಾತ್ ಜನ ಲೋಕಲ್ ಜನಕ್ಲೆ ಒಟ್ಟಿಗೆ ಇತ್ತಿತ್ಲ ಗೊತ್ತುಂಡು, ಮಲ್ಲ ಮಲ್ಲ ಹೈಫೈ ನಕ್ಲ ಜನಕ್ಲೆ ಒಟ್ಟಿಗೆ ಇತ್ತಿತ್ಲ ಗೊತ್ತುಂಡು, ರೋಡ್ ಸೈಡ್ ಹೆಂಗೆ ತಿಂದಿದ್ಲ ಗೊತ್ತುಂಡು, ಮಲ್ಲ ಮಲ್ಲ ಇಂಟರ್ನ್ಯಾಷನಲ್ ಹೋಟೆಲ್ ಫುಡ್ ತಿಂದಿದ್ಲ ಗೊತ್ತುಂಡು. ಸೊ ಆಲ್ಮೋಸ್ಟ್ ಲೈಫ್ the ಪೂರೆಲ್ಲ ಮಜಲನ್ನು ಅನುಭವಿಸೋದು ಬೈದ. ಅಂಚಾದ್ ನಮ್ಮ ವೈಕೆಲ್ಲ ಎದುರು ಪೂರ ಜಾರುಜ. ಜಸ್ಟ್ ಗೋ ಹೆಡ್, ದಾದ ಆಪುಂಡ ಆವಡ್, ತುಂಬು ಬೋಕ.